ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವರಲಕ್ಷ್ಮಿ ಹಬ್ಬಕ್ಕೆ ಬಿಂದಿಗೆಗೆ ಯಾವ್ಯಾವ ವಸ್ತುಗಳನ್ನ ಹಾಕ್ಬೋದು ಅನ್ನೋ ವಿಡಿಯೋನ ನೋಡ್ಕೊಬರೋಣ ಬನ್ನಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಚಿಯಾಗಿ ಆಚೆ ಇರೋ ನೆಲ್ಲಿಗೆ ಗಂಗೆ ಪೂಜೆ ಮಾಡಿ ಆ ಬಿಂದಿಗೆನ ತೊಳೆದು ಅದರಲ್ಲಿ ತುಂಬ ನೀರನ್ನ ತಗೊಬರಬೇಕು. ಇದಕ್ಕೆ ಗಂಗಾ ನದಿಯಿಂದ ತಂದಿರೋ ಗಂಗಾಜಲ ಕೂಡ ಹಾಕ್ಬೋದು. ಮೊದಲಿಗೆ ಇಲ್ಲಿ ನಮಗೆ ಅರಿಶಿನ ಕುಂಕುಮ ಬೇಕು, ಮತ್ತು ಒಂದು ಕೆಂಪು ಹೂವು ರೋಸ್ ಕೂಡ ತಗೋಬೋದು, ಲಾವಂಚ ಬೇರು, ಡ್ರೈ ಫ್ರೂಟ್ಸ್ ಮತ್ತು ತಾವರೆ ಬೀಜ, ಬಟ್ಲು ಅಡಿಕೆ, ಕವಡೆ, ಸಿಲ್ವರ್ ಕಾಯಿನ್ ಮತ್ತು ಪಂಚಲೋಹಾಗೆ ಐದು ರೂಪಾಯಿ ಕಾಯಿನ್ ತೊಗೊಂಡಿದ್ದೀನಿ, ಮತ್ತು ಚಿನ್ನಕ್ಕೆ ಅಂತ ಒಂದು ಮೂಗ್ಬಟ್ಟನ್ನ ತೊಗೊಂಡಿದ್ದೀನಿ, ಮತ್ತು ಗೋಮತಿ ಚಕ್ರ ತೊಗೊಂಡಿದ್ದೀನಿ. ಇವೆಲ್ಲ ಗಂದಿಗೆ ಅಂಗಡೀಲಿ ಸಿಗುತ್ತೆ. ಮೊದಲಿಗೆ ಈಗ ನಾನು ಬಿಂದಿಗೆಗೆ ಅರಿಶಿನ ಕುಂಕುಮ ಹಾಕೋತಾ ಇದ್ದೀನಿ. ಇದನ್ನು ಹಾಕಬೇಕಾದ್ರೆ ನೀವು ಗಂಗೆ ಚ ಯಮುನೆ ಚ ಸಿಂಧು ಕಾವೇರಿ ಅಂತ ಪ್ರಾರ್ಥನೆ ಮಾಡಿ ಹಾಕ್ಕೊಳ್ಳಿ, ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಅದಕ್ಕೆ ಒಂದು ಕೆಂಪು ಹೂವು ಹಾಕೋತಾ ಇದ್ದೀನಿ, ಮತ್ತು ಲಾವಂಚದ ಬೇರು ಹಾಕೋತಾ ಇದ್ದೀನಿ. ಐದು ತಾವರೆ ಬೀಜ ತೊಗೊಂಡಿದ್ದೀನಿ, ಐದು ಬಾದಾಮಿ, ಒಂದು ಕಲ್ಸಕ್ಕರೆ ತೊಗೊಂಡಿದ್ದೀನಿ, ಐದು ಒಣದ್ರಾಕ್ಷಿ ತೊಗೊಂಡಿದ್ದೀನಿ. ಈಗ ಗೋಡಂಬಿ ಹಾಕೋತಾ ಇದ್ದೀನಿ, ನೀವು ಖರ್ಜೂರ ಕೂಡ ಹಾಕೋಬೋದು. ಮತ್ತು ಒಂದು ಬಟ್ಲಡಿಕೆ ಹಾಕೋತಾ ಇದ್ದೀನಿ, ಐದು ಕಾವಡೆ ಹಾಕೋತಾ ಇದ್ದೀನಿ. ಕಾವಡೆ ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಒಂದು ಚಿನ್ನಕ್ಕೆ ಅಂತ ತಗೊಂಡಿದ್ದಂಥ ಮೂಗ್ಬಟ್ಟು ಹಾಕೋತಾ ಇದ್ದೀನಿ, ಮತ್ತು ಒಂದು ಸಿಲ್ವರ್ ಕಾಯಿನ್ ಹಾಕೋತಾ ಇದ್ದೀನಿ, ಮತ್ತು ಐದು ರೂಪಾಯಿ ಕಾಯಿನ್ ಹಾಕೋತಾ ಇದ್ದೀನಿ, ಮತ್ತು ಐದು ಗೋಮತಿ ಚಕ್ರನ ಹಾಕೋತಾ ಇದ್ದೀನಿ. ಎಲ್ಲ ವಸ್ತುಗಳನ್ನ ಬಿಂದಿಗೆಗೆ ಹಾಕಾದ್ಮೇಲೆ ನಿಮ್ಮ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಒಂಬತ್ತು ವಿಳೆದೆಲೆ ಅಥವಾ ಮಾವಿನ ಎಲೆನ ಇಟ್ಟು, ಅಲಂಕಾರ ಮಾಡಿರೋ ತೆಂಗಿನಕಾಯಿನ ಇಟ್ಟು, ಲಕ್ಷ್ಮಿ ಮುಖೋಡನಿಟ್ಟು ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಬೇಕು. ಈ ನೀರನ್ನ ಬೆಳಗ್ಗೆ ಮನೆಯ ಎಲ್ಲ ಸದಸ್ಯರಿಗೂ ಪ್ರಸಾದವಾಗಿ ಕೊಡಬೇಕು, ಮತ್ತು ಎಲ್ಲ ಮನೆ ಮೂಲೆಗಳಿಗೂ ಹಾಕಬೇಕು. ಇದನ್ನು ಈ ನೀರನ್ನ ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕಬೇಕು, ಹಾಗಂದರೆ ಯಾವುದಾದ್ರೂ ಗಿಡಗಳಿಗೆ ಹಾಕಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.